Hi friends, welcome back to our YouTube channel Madhu simple life Kannada love. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಈವ್ನಿಂಗ್ ಟೈಮ್ ನೋಡಿರಿ, ಸೈಟ್ ಸೈಡ ಹೊರಟಿವಿ. ಸಪ್ತಕ ಒಬ್ಬನ ಆಗ್ಯಾನು, ಅವನಿಗೆ ಟೈಮ್ ಪಾಸ್ ಆಗಾಕತ್ತಿಲ್ಲ, ಸೈಟಿಗೆ ಹೋಗೋಣ ಅಂತಂದ. ನಮ್ಮ ಯಜಮಾನ್ರು ಸ್ವಲ್ಪ ಫ್ರೀ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಸೈಟ್ ಸೈಡ್ ಹೋಗಿ ಸ್ವಲ್ಪ ವಾಕ್ ಮಾಡಿಕೊಂಡು ಸೈಟಲ್ಲಿ ಏನೇನು ವರ್ಕ್ ಆಗೈತೆ ನೋಡ್ಕೊಂಡು ಬರೋಣ ಅಂಥೇಳಿ ಹೊರಟೀವಿ.
ಬಾ.
Drainage ವರ್ಕ್ ಸ್ವಲ್ಪ ಮಾಡ್ಯಾರು, ಅದು ಯಾವ ರೀತಿ ಮಾಡ್ಯಾರ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪೂರ್ಣ ವಿಡಿಯೋವನ್ನು ನೋಡಿರಿ. ಸೈಟಿಗೆ ಬಂದೀವಿ ನೋಡಿರಿ. ನಮ್ಮ ಸಪ್ತಕ ಇಲ್ಲಿ ಸ ಕಲ್ಲಾಡಕತ್ತಾನು. ಸೈಟಲ್ಲಿ ಡ್ರೈನೇಜಿಗೆ ಅಂಥೇಳಿ ಪೈಪ್ ತರ್ಸ್ಯಾರು. ಪೈಪ್ ಎಲ್ಲನೂ ಇಲ್ಲೇ ಎಕ್ಸ್ಟ್ರಾ ಪೈಪ್ ಇದ್ದದ್ದು ಇಲ್ಲಿ ಇಟ್ಟಾರು. ಇನ್ನೂ ವರ್ಕ್ ನಡೆದೈತಿ. ಕೆಲವೊಂದು ಪೈಪನ್ನು ಹಾಕ್ಯಾರು.
ಫ್ರೆಂಡ್ಸ್, ಇವಾಗ ನಮ್ಮ ಸೈಟಿಗೆ ಬಂದೀನಿ ನೋಡ್ರಿ. ಇಲ್ಲೇ ಪೈಪ್ ಹಾಕ್ಯಾರು. ಇವು Drainage ಪೈಪ್ ನೋಡ್ರಿ. Drainage ಒಳಗೆ ಹಾಕೋದು. ಇನ್ನೂ ಕೆಲಸ ಕಂಪ್ಲೀಟ್ ಆಗಿಲ್ಲ. ಡ್ರೈನೇಜಿದು ಅರ್ಧ ಆಗೈತಿ, ಇನ್ನೂ ಸ್ವಲ್ಪ ಅರ್ಧ ಹಾಕೋದಾವು. ಯಾವ ರೀತಿ ಹಾಕ್ಯಾರ ಅಂಥೇಳಿ ತೋರಿಸ್ತಾನೆ ಬರ್ರಿ. ಇಲ್ಲೇ ಮೊನ್ನೆ ಲಾಗ್ನಾಗ ನೀವು ನೋಡಿರ್ಬೋದು ಕಲ್ಲು ಹಾಕಿದ್ದನ್ನು. ಈ ಥರ ಎಲ್ಲ ಕಡೆ ಒಂದೊಂದು ಒಂದೊಂದು ಕಲ್ಲು ಹಾಕ್ಯಾರ. ಕಲ್ಲು ಹಾಕೋದು ಮುಗಿದ ಮೇಲೆ ಈಗ Drainage ಸ್ಟಾರ್ಟ್ ಆಗೈತಿ. ನಾನಿಲ್ಲಿ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸಿದ್ರೆ ನಿಮ್ಗೆ ಕ್ಲಿಯರಾಗಿ ಕೇಳಿಸ್ತೈತಿ. ಫ್ರಂಟ್ ಕ್ಯಾಮ್ರಾ ಹಾಕಿ ತೋ ಮಾತಾಡಿದ್ರೆ ಅಷ್ಟೊಂದು ನಿಮ್ಗೆ ಕ್ಲಿಯರಾಗಿ ತೋರ್ಸೋಕ್ಕಾಗಂಗಿಲ್ಲ ವರ್ಕ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಕಲ್ಲು ಹಾಕಿದ ಮೇಲೆ ಫಸ್ಟ್ ವರ್ಕ್ ಮಾಡೋದನ್ನು ಈ ಥರ ಹರಿ ತೆಗಿಬೇಕು. ಈ ಥರ ಜೆ ಸಿ ಬಿಯಿಂದ ಗಟ್ರ ಟೈಪ ಒಂದು ತೆಗ್ಗನ್ನು ಮಾಡ್ತಾರೆ, ಹರಿ ಅಂತಾರೆ ಇದಕ್ಕೆ, ಹರಿ ತೆಗೆಯೋದಂತಾರೆ. ಈ ಥರ ತೆಗೆದ ಮೇಲೆ ಇವನ್ನ ಪೈಪನ್ನು ಜೋಡಿಸ್ತಾ ಹೋಗ್ತಾರೆ. Drainage ಕಟ್ತಾರೆ ಮೊದ್ಲು. ಅಲ್ಲಿ ನಮ್ಮ ಯಜಮಾನ್ರು ನಿಂತಾರೆ ನೋಡ್ರಿ, ಆ ಸೈಡ್ ಒಂದು Drainage ಕಟ್ಯಾರು, ಅಲ್ಲಿಂದ ವಾಪಸ್ ಇಲ್ಲಿ ಒಂದು ಕಟ್ಯಾರು. ಇದೇ ಥರ ಅಲ್ಲಲ್ಲಿಗೆ ಕಟ್ಕೋತ ಹೋಗಿರ್ತಾರೆ. ಅಲ್ಲಿ ಲಾಸ್ಟ್ ನೋಡ್ಬೋದು ನೀವು, ಅಲ್ಲಿ ಒಂದು ಕಟ್ಯಾರ ಕಾರ್ನರ್ಕ. ಅಲ್ಲಿಂದ ಮತ್ತು ನೆಕ್ಸ್ಟ್ ಪೂರ್ಣ ಸೈಡ್ ತುಂಬ ಈ ರೀತಿ ಸೈಡಿಗೆಲ್ಲನೂ ಹರಿ ಹಡ್ಡೆ ಅದರೊಳಗೆ ಡ್ರೈನೇಜನ್ನು ಕಟ್ಯಾರು. ಡ್ರೈನೇಜ್ಗೆ ಕನೆಕ್ಷನ್ ಕೊಡಲಿಕ್ಕೆ ಈ ರೀತಿ ಪೈಪ್ ಹಾಕ್ಯಾರ ನೋಡ್ರಿ. ಈ ಥರ ಪೈಪ್ ಹಾಕಿ ಇನ್ನು ನೆಕ್ಸ್ಟ್ ಇದನ್ನು ಮುಸ್ತಿರಬೇಕು. ಈಗ ಫಸ್ಟ್ Drainage ವರ್ಕ್ ಸ್ಟಾರ್ಟ್ ಆಗೈತಿ. ಇದು Drainage ವರ್ಕ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಗಟ್ರ್ ವರ್ಕ್ ಸ್ಟಾರ್ಟ್ ಆಕತಿ. ಗಟ್ರ್ ವರ್ಕ್ ಗಟ್ರ್ ವರ್ಕ್ ಸ್ಟಾರ್ಟ್ ಆದಾಗ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ಶೇರ್ ಮಾಡ್ಕೋತೀನಿ. ಮಿಸ್ ಮಾಡ್ದೆ ವಿಡಿಯೋವನ್ನು ನೋಡ್ತಾ ಹೋಗ್ರಿ. ಪೂರ್ಣ ಒಂದು ಸೈಟ್ ರೆಡಿ ಆಗಬೇಕಾದ್ರೆ ಏನೆಲ್ಲ ವರ್ಕ್ ಇರ್ತೈತಿ, ಯಾವ ರೀತಿ ಎಲ್ಲ ವರ್ಕ್ ಕಂಪ್ಲೀಟೇಷನ್ ಮಾಡ್ಕೋಬೇಕಾಗ್ತೈತಿ, ಎಲ್ಲನೂ ನಿಮಗೂ ಒಂದು ಐಡಿಯಾ ಬರ್ತೈತಿ.
ಫ್ರೆಂಡ್ಸ್, ಇದು ಡ್ರೈನೇಜಿದ್ದು ಟ್ಯಾಂಕ್ ಕಟ್ಟ್ಯಾರ ನೋಡ್ರಿ. ಈ ಥರ ಒಂದು ಏಳು ಟ್ಯಾಂಕ್ ಆಗ್ಯಾವು. ಒಂದು ಸೈಡ್ ಮೂರು, ಒಂದು ಸೈಡ್ ಮೂರು, ಇನ್ನೊಂದು ಸೈಡ್ ಮೂಲಿಗೆ ಒಂದು. ಈಗ ಇವೆಲ್ಲ ಕ್ಯೂರಿಂಗ್ ಆಗ್ಬೇಕಾದ್ರೆ ಡೈಲಿ ಒಂದು ತ್ರೀ ಟೈಮ್ಸ್ ನೀರನ್ನು ಹಾಕಬೇಕು. ಮಾರ್ನಿಂಗ, ಮಧ್ಯಾಹ್ನ, ಸಾಯಂಕಾಲ ಮೂರು ಹೊತ್ತು ನೀರು ಹೊಡಿಬೇಕು ಇದಕ್ಕೆ. ಈಗ ನಮ್ಮ ಯಜಮಾನ್ರು ನೀರು ಹೊಡಿಬೇಕಂತೇಳಿ ಬಂದರು. ನಾವು ಸ್ವಲ್ಪ ಇಲ್ಲೇ ನೋಡಿಕೊಂಡು ಹಾಗೆ ಸ್ವಲ್ಪ ವಾಕ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಬಂದೀವಿ. ನೀರು ಹೊಡೆಯೋದೊಂದು ತುಂಬ ಕಷ್ಟ ಆಗಾಕತೈತಿ. ಅಂದರೆ ಇನ್ನೂ ಇಲ್ಲೇ ಬೋರ್ವೆಲ್ ಹಾಕ್ಸಿಲ್ಲ, ಒಂದು ಮನೆ ಇಲ್ಲ. ಹೀಗಾಗಿ ನೀರಿನ ಟ್ಯಾಂಕರ್ದಿಂದ ನೀರು ತರಿಸಿ ಸಿಂಟ್ಯಾಕ್ಸ್ ಒಳಗೆ ಹಾಕಿಸಿ ಅಲ್ಲಿಂದ ನಾವು ಪೈಪನ್ನು ಸಿಂಟ್ಯಾಕ್ಸಕ್ಕೆ ಜಾಯಿಂಟ್ ಮಾಡಿ ಹಾಕಾಕತ್ತೀವಿ.
ಹ್ಞೂ, ಅಷ್ಟ ಹಿಡಿ.
ಈಗ ಡ್ರೈನೇಜ್ ಟ್ಯಾಂಕ್ವರೆಗೂ ಕೆಲವೊಂದು ಕಡೆ ಬರ್ತೈತೆ ಪೈಪ, ಕೆಲವೊಂದು ಕಡೆ ಬರೋದಿಲ್ಲ.
ಕೆಳಗ ಕೆಳಗ ಪೈಪ್ ಹೋಗಾಕತ್ತಿಲ್ರಿ ಅದು.
ಎಲ್ಲಿ ದೂರ ಆಗ್ತೈತ್ಲೆ ಅಲ್ಲೇ ಬಕೆಟ್ ಒಳಗೆ ಕೊಡದೊಳಗೆ ಹಿಡ್ಕೊಂಡು ಕೊಡದಿಂದ ಬಕೆಟ್ದಿಂದ ಒಯ್ದು ನಮ್ಮ ಯಜಮಾನ್ರು ಟ್ಯಾಂಕಿಗೆ ನೀರು ಹೊಡಿತಾರೆ. ಈಗ ಪೈಪ್ ಹಿಡ್ದಾರ ನೋಡ್ರಿ, ಆ ಪೈಪ್ ಒಳಗೆ ನೀರು ಬರಾಕತ್ತಿಲ್ಲ.
ಅದು ಹೈಟ್ ಆಗ.
ನಮ್ಮ ಸಪ್ತಕ್ಕೆ ನೀರು ಬರಾಕಿಲ್ಲ, ಬರವಲ್ಲು ಅಂತ ಹೇಳಾಕತ್ತಾನು. ಈಗ ಟ್ಯಾಂಕ್ ಒಳಗೆ ನೀರು ಅದಾವಿಲ್ಲ ಅಂಥೇಳಿ ಚೆಕ್ ಮಾಡಬೇಕು. ನೀರು ಕಮ್ಮಿ ಇದ್ರೂ ಬರಂಗಿಲ್ಲ. ಆಮೇಲೆ ಪೈಪ್ ಅಲ್ಲಲ್ಲಿಗೆ ಫೋಲ್ಡ್ ಆಗಿತ್ತಂದ್ರೆ ನೀರು ಬರೋದಿಲ್ಲ. ಆಮೇಲೆ ದೂರ ಆಗೋದ್ರಿಂದ ನೆಲ ಕೂಡ ಸಮತಟ್ಟಾಗಿರೋಂಗಿಲ್ಲ, ಒಂದು ಕಡೆ ಏರ ಒಂದು ಕಡೆ ಇಳಿವು ಇರ್ತೈತೆ ನೋಡ್ರಿ. ಹಾಗಾಗಿ ನೀರು ಕೂಡ ಅಗದಿ ಸ್ಲೋ ಆಗಿ ಬರ್ತಿರ್ತೈತಿ. ಇವಾಗ ಸಪ್ತಕನ ಹತ್ತಿ ಚೆಕ್ ಮಾಡಕತ್ತಾರ ನೋಡ್ರಿ. ಫ್ರೆಂಡ್ಸ್, ಇದೆಲ್ಲ ಅನುಭವ ನಮಗೂ ಒಂಥರ ಹೊಸದು ನೋಡ್ರಿ. ಎಷ್ಟೋ ಕಡೆ ಲೇಔಟ್ ಮಾಡಿದರು, ಬಟ್ ನಮಗೆ ಹೋಗಲಿಕ್ಕೆ ಚಾನ್ಸ್ ಇರ್ತಿರ್ಲಿಲ್ಲ. ಮನೆಯಿಂದ ತುಂಬ ದೂರ ಇರ್ತಿತ್ತು. ಆಮೇಲೆ ಅವ್ರ ವರ್ಕ್ ಬಿಡಂತೇಳಿ ನಾವು ಆ ಕಡೆ ತಲೆನೂ ಹಾಕ್ತಿದ್ದಿದ್ದಿಲ್ಲ. ಯಾವಾಗೋ ಒಂದು ಸರ್ತಿ ರೋಡ್ ಎಲ್ಲ ಆದಮೇಲೆ ಕಂಪ್ಲೀಟ್ ಆದಮೇಲೆ ಹೋಗಿ ತಿರ್ಗಾಡ್ಕೊಂಡು ಬರ್ತಿದ್ವಿ, ಎಲ್ಲಿ ಸೈಟ್ ಮಾಡಾಕ್ತಾರಂತ ನೋಡಿಕೊಂಡು. ಬಟ್ ಇಲ್ಲಿ ನಾವು ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋದ್ರಿಂದ ಇಲ್ಲಿ ನಾವೇ ಹಾಕ್ತಿರೋ ಸೈಟ, ನಮ್ಮ ಏರಿಯಾ, ನಾವು ಮನೆ ಕಟ್ತೀವಿ ಅನ್ನೋ ಒಂದು ಖುಷಿ. ಆಮೇಲೆ ಮನೆಯೂ ಇಲ್ಲೇ ಹತ್ತಿರ ಇರೋದ್ರಿಂದ ನಾವು ಒನ್ ಡೇ ಬಿಟ್ಟು ಒನ್ ಡೇ ಆಯ್ತು, ಡೈಲಿ ಆಯ್ತು, ಬಂದು ಬಂದು ಇದೆಲ್ಲನೂ ನಾಲೆಜ್ ಪಡ್ಕೊಳಕತ್ತೀವಿ. ಒಂದು ಫ್ರೆಂಡ್ಸ್, ಇಲ್ಲಿ Drainage ಟ್ಯಾಂಕನ್ನು ಪ್ಲಾಸ್ ಪ್ರತಿಯೊಂದೂ ಪ್ಲಾಸ್ಟರ್ ಮಾಡ್ಕೊಂಡಾರು. ಇನ್ನು ಮೊದಲು Drainage ಮಾಡೋದು ಅಷ್ಟೇ ಇತ್ತು. ಇವಾಗ ಮತ್ತೊಂದು ಹೊಸ ರೂಲ್ಸ್ ಬಂದೈತಿ. Drainage ರೋಡಲ್ಲಿ Drainage ಮಾಡೋದು ಅಷ್ಟೇ ಅಲ್ದ, ಪ್ರತಿಯೊಂದು ಸೈಟಿಗೂ ಡ್ರೈನೇಜಿಂದ ಕನೆಕ್ಷನನ್ನು ನಾವು ಸೈಟ್ ಮಾಡೋರ ಕೊಡಬೇಕು. ಆಮೇಲೆ ಸೈಟ್ ತೊಗೊಂಡವರು ಮನೆ ಕಟ್ಕೊಳ್ಳುವಾಗ ಅದಕ್ಕೆ ಅವರು ಕನೆಕ್ಷನ್ ಕೊಟ್ಕೋತಾರೆ. ಅದು ಯಾವ ರೀತಿ ಅಂಥೇಳಿ ಬ್ಯಾಕ್ ಕ್ಯಾಮ್ರಾ ಹಾಕಿ ನಿಮಗೆ ತೋರಿಸ್ತೀನಿ. ಮುಂಚೆ ಎಲ್ಲ ರೋಡಲ್ಲಿ Drainage ಟ್ಯಾಂಕ್ ಮಾಡಿ ಪೈಪ್ ಕನೆಕ್ಷನ್ ಕೊಟ್ಟು ಮುಚ್ಚಿಬಿಟ್ಟು ಮೇಲ್ಗಡೆ ರೋಡ್ ಮಾಡಿದ್ರೆ ಮುಗಿತಿತ್ತು. ಇವಾಗ ಆ ಥರ ಇಲ್ಲ. ರೋಡಲ್ಲಿ Drainage ಮಾಡಿ ಪ್ರತಿಯೊಂದು ಸೈಟ್ಗೂ ನಾವು ಪೈಪ್ ಹಾಕಿ ಕನೆಕ್ಷನ್ ಕೊಡ್ಬೇಕು. ಅಂದರೆ ಈಗ ಮನೆ ಕನ್ಸ್ಟ್ರಕ್ಷನ್ ಮಾಡೋರು ನಾವು ಹಾಕಿದಂಥ ಪೈಪಕ್ಕೆ ಅವ್ರೊಂದು ಕನೆಕ್ಷನನ್ನು ಕೊಟ್ಕೋತಾರೆ. ಅದಕ್ಕೆ ಯಾವ ರೀತಿ ಕನೆಕ್ಷನ್ ಕೊಡಾಕ್ತಾರಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಇನ್ನು ನಾಳೆ ನಾಡಿದ್ದು ಇದೆಲ್ಲ ಕನೆಕ್ಷನ್ ಮುಗಿದು ಅದನ್ನು ಮುಚ್ಚಿಬಿಡ್ತಾರೆ. ಆಮೇಲೆ ಏನು ಕ್ಲಿಯರಾಗಿ ತೋರ್ಸೋಕ್ಕಾಗಂಗಿಲ್ಲ. ಪ್ರತಿಯೊಂದು ಸೈಟಿಗೆ ಯಾವ ರೀತಿ ಕನೆಕ್ಷನ್ ಕೊಡ್ತಾರಂಥೇಳಿ ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ. ಪೂರ್ಣ ವಿಡಿಯೋನ ನೋಡ್ಕೊಂಡು ಬರ್ರಿ.
ಅಲ್ಲಿ ನೋಡ್ತಿರ್ಬೋದು, ಇದು ರೋಡ್ ಮೇಲೆ ಹೋಗುವಂತಹ ಪೈಪ್ ಕನೆಕ್ಷನು. ಇದು ಆ ಕಡೆ ಸೈಟಿಗೆ ಹೋಗುವಂತಹ ಕನೆಕ್ಷನ್ ಕೊಡಲಿಕ್ಕೆ ಹರಿ ಹಾಕ್ಯಾರು. ಅದರೊಳಗೆ ಸಣ್ಣದೊಂದು ಪೈಪ್ ಹಾಕಿ ನಾವು ಕನೆಕ್ಷನ್ ಕೊಟ್ಟು, ನಾವು ಸ್ವಲ್ಪ ಸ್ವಲ್ಪ ಅರ್ಧ ಪೈಪ್ ಹಾಕಿ ಕನೆಕ್ಷನ್ ಕೊಟ್ಬಿಡ್ತೀವಿ. ಅವರು ನೆಕ್ಸ್ಟ್ ಮನೆ ಕಟ್ಕೊಳ್ಳುವಾಗ ಆ ಪೈಪಿಗೆನ ಅವ್ರ ಮನೆ ಒಳಗಿಂದ ಪೈಪ್ ಬಿಟ್ಟಿರ್ತಾರಲ್ಲ, ಅದನ್ನು ಕನೆಕ್ಷನ್ ಅವ್ರು ಕೊಟ್ಕೋತಾರು. ಇದು ದೊಡ್ಡ ರೋಡ್ ಆಗೋದು, ಇದು ಕೂಡ ದೊಡ್ಡ ರೋಡ್ ಆಗೋದು. ಇಲ್ಲೇ ಸ್ವಲ್ಪ ಮುಚ್ಚಾರೀಗ ಪೈಪ್ ಹಾಕಿ ರೋಡ್ ಮೇಲಿಂದು ಮುಚ್ಚಾರು, ಇನ್ನು ಮುಂದ್ಗಡೆ ಮುಚ್ಚೋದೈತಿ. ಇಲ್ಲೇ ಈ ಕಡೆ ಸೈಟಿಗೆ ಒಂದು ಕನೆಕ್ಷನ್ ಕೊಟ್ಟಾರ ನೋಡ್ರಿ. ಇಲ್ಲಿ ಈ ಸೈಟಿಗೆ ಇಲ್ಲಿ ಕನೆಕ್ಷನ್. ಇದೇ ರೀತಿ ಪ್ರತಿಯೊಂದು ಸೈಟಿಗೂ ಒಂದೊಂದು ಕನೆಕ್ಷನನ್ನು ನಾವು ಕೊಟ್ಬಿಡ್ಬೇಕಾಗ್ತೈತಿ. ಇದು ಇವಾಗ ಬಂದಂತಹ ಹೊಸ ರೂಲ್ಸ್. ಇದು ಒಂದೆರಡು ಮೂರು ಸೈಟ್ ಮಾಡಿದರೆ ಈ ಥರ ಹೊಸ ರೂಲ್ಸ್ ಬಂದಿರಲಿಲ್ಲ. ಓನ್ಲಿ ರೋಡಲ್ಲಿ ಮಾತ್ರ Drainage ವರ್ಕ್ ಮಾಡಿ ಅದನ್ನು ಟ್ಯಾಂಕ್ ಮಾಡಿ ಕನೆಕ್ಷನ್ ಕೊಡೋದಿತ್ತು. ಈ ಸರ್ತಿ ಇದು ಹೊಸ ರೂಲ್ಸ್ ಬಂದೈತಿ. ಪ್ರತಿಯೊಂದು ಸೈಟಿಗೂ ನಾವೇ ಕನೆಕ್ಷನ್ ಕಂಟಿನ್ಯೂ ಮಾಡಿ ಬಿಟ್ಟಿರಬೇಕು. ಅಂದ್ರೆ ಅವರು ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗ ಅವ್ರಿಗೆ ಹೆಲ್ಪ್ ಆಗ್ಲಂತ. ಇಲ್ಲಿ ನೋಡ್ರಿ, ಈಗ ಇದೊಂದು ಸೈಟು, ಅಲ್ಲಿ Drainage ಟ್ಯಾಂಕ್ ಐತಿ. ಅಲ್ಲಿಂದ ನಾವು ಇಲ್ಲಿವರೆಗೂ ಕನೆಕ್ಷನ್ ಕೊಡಬೇಕು. ಈಗ ನೆಕ್ಸ್ಟ್ ಅದೇ ಥರ ಇಲ್ಲಿ ಮುಂದೆಲ್ಲನೂ ಸ್ವಲ್ಪ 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 ಹಡ್ಡಿ ಬಿಟ್ಟಾರು. ರೋಡಲ್ಲಿ ಮಾತ್ರ ಪೈಪ್ ಹಾಕಿ ಕನೆಕ್ಷನ್ ಕೊಟ್ಟು Drainage ಟ್ಯಾಂಕನ್ನು ಕಟ್ಟಿ ಅದಕ್ಕೆ ಪ್ಲಾಸ್ಟರ್ ಮಾಡ್ಯಾರು. ಇವು ಸೈಟಿಗೆ ಕೊಟ್ಟಿರುವಂತಹ ಕನೆಕ್ಷನ್ ನೋಡ್ರಿ ಇಲ್ಲದ.
ಫ್ರೆಂಡ್ಸ್, ನೀವು ಅಲ್ಲಿ ನೋಡ್ತಿರ್ಬೋದು, ಅದು Drainage ಟ್ಯಾಂಕ ಪ್ಲಾಸ್ಟರ್ ಕೂಡ ಆಗ್ಯದ. ಯಜಮಾನ್ರು ನೀರು ಹೊಡ್ಯಾಕತ್ತಾರು, ದಿನಾಲು ನೀರು ಹೊಡೆದು ಕ್ಯೂರಿಂಗ್ ಮಾಡ್ತಾರು. ಈಗ ಟ್ಯಾಂಕಿಂದ ಇಲ್ಲಿವರೆಗೂ ಹರಿ ಹಡ್ಯಾರ ನೋಡ್ರಿ. ಇಲ್ಲೊಂದು ಕಲ್ಲು ಐತಿ, ಇದು ಸೈಟದ್ದು ಗುರ್ತ ಮಾಡಿದಂಥ ಕಲ್ಲ. ಇಲ್ಲಿವರೆಗೂ ಹರಿ ಹಡ್ಯಾರಲ್ರಿ. ಇದೇ ಥರ ಪ್ರತಿಯೊಂದು ಸೈಟಿಗೂ ಇವತ್ತು ಹರಿ ಹಡ್ಯಾರು. ನಾಳೆ ಇಲ್ಲಿ ಅರ್ಧ ಅರ್ಧ ಪೈಪ್ ಹಾಕಿ ನಾಳೆ ರೋಡ್ ಮೇಲಿಂದು ಇದು ಒಟ್ಟಿಗೆ ಎಲ್ಲನೂ ಮುಚ್ಚಿ ರೋಡ್ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತಾರೋ. ಆಮೇಲೆ ರೋಡ್ ಡಾಂಬರ್ ಮಾಡಬೇಕು. ಈ ಥರ ಯಾಕಪ್ಪ ಅಂತಂದ್ರೆ, ಈಗ ಪ್ರತಿಯೊಬ್ಬರು ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ನಾವು ರೋಡಲ್ಲಿ ಹಾಕಿರುವಂತಹ ಟ್ಯಾಂಕನ್ನು ಅವರು ಮತ್ತೆ ರೋಡ್ ಹಡ್ಡಿಬಿಟ್ಟು ಆ ಟ್ಯಾಂಕ್ ಎಲ್ಲಿ ಐತೆ ನೋಡಿ, ಅದಕ್ಕೆ ಅವರು ಮನಿದು ಪೈಪ್ ತಂದು ಕನೆಕ್ಷನ್ ಕೊಡಬೇಕಾಗ್ತೈತಿ. ಅದಕ್ಕೆ ಮಾಡಿದಂಥ ರೋಡ್ ಎಲ್ಲನೂ ಕೆಡಿಸೋದು ಬೇಡ ಅಂಥೇಳಿ ಪ್ರತಿಯೊಂದು ಸೈಟ್ ಒಳಗೆ ನಾವು ಸ್ವಲ್ಪ ಪೈಪನ್ನು ಹಾಕಿಬಿಟ್ಟಿವಂದ್ರೆ ಅವ್ರು ಜಸ್ಟ್ ಆ ಪೈಪಿಗೆ ತಮ್ಮ ಮನೆ ಕನ್ಸ್ಟ್ರಕ್ಷನ್ದು ಏನು ಪೈಪ್ ಇರ್ತೈತಲ್ಲ, ಈಗ ಟಾಯ್ಲೆಟು ಬಾತ್ರೂಮು ಎಲ್ಲದು ಓವರಾಲ್ ಆಗಿ ಅವ್ರ ಮನಿದನ್ನು ಒಂದು ಪೈಪ್ ತಂದು ಈ ಪೈಪ್ಗೆ ಟಚ್ ಮಾಡಿ ಕನೆಕ್ಷನ್ ಕೊಟ್ಬಿಟ್ರೆ ಈಸಿ ಆಗಿಬಿಡ್ತೈತಿ. ಆಮೇಲೆ ರೋಡು ಕೆಡಂಗಿಲ್ಲ. ಮತ್ತು ಅವ್ರು ವಾಪಸ್ ರೀ ಎಲ್ಲನೂ ರೋಡ್ ಎಲ್ಲ ಹಡ್ಡಿ ಕನೆಕ್ಷನ್ ಕೊಡಬೇಕಾದ್ರೆ ರೋಡ್ ಎಲ್ಲ ಹಾಳಾಗ್ತೈತಿ. ಅದಕ್ಕೋಸ್ಕರ ಈ ರೀತಿ ಐತಿ. ಈ ಒಂದು ರೂಲ್ಸ, ಈ ಒಂದು ಇನ್ಫಾರ್ಮೇಷನ್ನ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ.